ಬಿಜೆಪಿ ಮತ್ತು ಜೆಡಿಎಸ್ ಪಕ್ಷದ ಜಂಟಿಯಾಗಿ ಇತ್ತೀಚೆಗೆ ಕೇಂದ್ರ ಸರ್ಕಾರದಲ್ಲಿ ಸನ್ಮಾನ್ಯ ಹಣಕಾಸು ಸಚಿವೆ ಆದಂಥ ನಿರ್ಮಲಾ ಸೀತಾರಾಮನ್ ಮೇಡಮ್ ಅವರು ಮಂಡನೆ ಮಾಡತಕ್ಕಂಥ ಬಜೆಟ್ನ ಪ್ರಮುಖ ಅಂಶಗಳು ಮತ್ತು ನಮ್ಮ ದೇಶದ ಸರ್ವತೋಮುಖ ಅಭಿವೃದ್ಧಿಗೆ ಅವರು ತಗೊಂಡಿರ್ತಕ್ಕಂಥ ಒಂದು ಅಭಿವೃದ್ಧಿಪರ ಯೋಜನೆಗಳನ್ನು ಈ ಸಮಯದಲ್ಲಿ ತಮ್ಮ ಮುಂದೆ ಸವಿಸ್ತಾರವಾಗಿ ಮಾತನಾಡಬೇಕಂತೇಳಿ ಹಾಲಿ ಲೋಕಸಭಾ ಸದಸ್ಯರು, ಮಾಜಿ ಲೋಕಸಭಾ ಸದಸ್ಯರು ಹಾಗೆ ಎರಡೂ ಪಕ್ಷದ ಮುಖಂಡರುಗಳು ಇಲ್ಲಿ ಹಾಜರಿದ್ದು ಪತ್ರಿಕಾಗೋಷ್ಠಿ ನಡೆಸಿಕೊಳ್ಳಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ತಮಗೂ ಕೂಡ ಈ ಸಂದರ್ಭದಲ್ಲಿ ಒಂದು ಶುಭ ಕೋರ್ತಾ, ಬಜೆಟಲ್ಲಿ ತಾವೆಲ್ಲ ಕಂಡಂಗೆ ತಾವು ಕೂಡ ಪ್ರಸಾರ ಮಾಡಿದಿರಿ. ಇದು ಬಡ, ಮಧ್ಯಮ ಮತ್ತು ಮಹಿಳೆಯರು, ವಿಶೇಷವಾಗಿ ರೈತರಿಗೆ ಅತ್ಯುತ್ತಮವಾದಂಥ ಒಂದು ಆಶಾದಾಯಕವಾದಂಥ ಒಂದು ಬಜೆಟ್ ಇದಾಗಿದೆ. ಮಧ್ಯಮ ವರ್ಗದ ಜನರು ಅಂದರೆ ವೇತನ ಶ್ರೇಣಿ ಇರ್ತಕ್ಕಂಥವರು, ಸಣ್ಣ ಸಣ್ಣ ವ್ಯಾಪಾರಿಗಳಿಗೆ 12,50,000ವರೆಗೂ ವಿನಾಯಿತಿ ನೀಡತಕ್ಕಂಥದ್ದು ದೊಡ್ಡ ಮಟ್ಟದ ಒಂದು ಶ್ಲಾಘನೀಯ ಸಂಗತಿ. ಜೊತೆಗೆ 100 ರೈತ ಜಿಲ್ಲೆಗಳನ್ನು ಗುರುತಿಸಿ ಅವೆಲ್ಲವೂ ಕೂಡ ವಿಶೇಷವಾದ ಪ್ರಾತಿನಿಧ್ಯ ನೀಡಿ ಒಂದು.